ಪ್ರಕೃತಿಯ ಮೇಲೆ ಮನುಷ್ಯನ ಅಟ್ಟಹಾಸ ಮಿತಿ ಮೀರುತ್ತಿದ್ದು, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನಕ್ಕೆ ರಾತ್ರಿ ಸಂಚಾರ ನಿಷೇಧವನ್ನು ತೆರವುಗೊಳಿಸುವ ಕ್ರಮಕ್ಕೆ ಸರ್ಕಾರವು ಮುಂದಾಗಿದ್ದು, ಇದನ್ನು ವಿರೋಧಿಸಿ ಹಲವು ಪರಿಸರ ಸಂಘಟನೆಗಳ ಜೊತೆಗೆ ಪರಿಸರ ಕಾಳಜಿಯುಳ್ಳ ಬೇರು ಭೂಮಿ ತಂಡ ಹಾಗೂ ಇನ್ನಿತರ ಸಂಘಟನೆಗಳಿಂದ ಬಂಡೀಪುರ ಅರಣ್ಯ ಚೆಕ್ಪೋಸ್ಟ್ ಬಳಿ ಬೃಹತ್ ಪ್ರತಿಭಟನೆ ಹಾಗೂ ಜಾಥಾ ನಡೆಸಿದವು.
ಬಿಸಿಲಿನಲ್ಲಿ ತಾವೆಲ್ಲರೂ ಅತ್ಯುತ್ತಮ ನಡೆದುಕೊಂಡು ಬರ್ತಿದ್ದೀರಾ. ತಮ್ಮ ಶ್ರಮ ನಿಜವಾಗ್ಲೂ ಶ್ಲಾಘನೀಯ. ಆದ್ರೆ ದಯವಿಟ್ಟು ಸಾವಕಾಶವಾಗಿ ಎಲ್ಲರೂ ಶಿಸ್ತುಬದ್ಧವಾಗಿ ಬನ್ನಿ.
ನೋಡಿ, ಈ ಕಡೆ ಬಂದ್ಬಿಡಿ, ಒಳಗಡೆ ಬಂದ್ಬಿಡಿ, ಬಂದ್ಬಿಡಿ ಒಳಗಡೆ ಬನ್ನಿ, ಒಳಗಡೆ ಬನ್ನಿ.
ಪ್ರತಿಭಟನಾ ಸಭೆಯಲ್ಲಿ ಸಂಘಟನೆಗಳ ಹಲವು ಮುಖಂಡರು ಹಾಗೂ ಬೇರು ಭೂಮಿ ತಂಡದವರು ಪ್ರತಿಭಟಿಸಿದರು.
ಬರ್ತಾನೆ ಇದ್ರು.
ಇದಾವಲ್ಲ, ಎಂಬತ್ತು ಲಕ್ಷ ಸ್ಪೀಸಿ ಇದೆ ಈ ಈ ಭೂಮಿ ಮೇಲೆ. ಅದೇ ಭೂಮಿಯ ಒಂದು ವರ್ಕಿಂಗ್ ಇಕೋಸಿಸ್ಟಮ್ನ ಒಂದು ಭಾಗ ನಾವು, ಒಂದೇ ಒಂದು ಸ್ಪೀಸಿ ನಾವು. ಎಂಬತ್ತು ಲಕ್ಷ ಸ್ಪೀಸಿಲಿ ಒಂದು ಸ್ಪೀಸಿ ನಾವು. ಸೊ ನಾವು ಅವ್ರನ್ನೇನು ಉಳ್ಸೋದಲ್ಲ, it's a matter of time. ಇವಾಗ ಅದು ಅವು ಅಳಿವಾದ್ರೆ ನಾವು ನಾವು ಹೋಗ್ತೀವಿ.
ಸಾಮಾಜಿಕ ಕಾರ್ಯಕರ್ತೆ ಅನು ಕನ್ನಡತಿ ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಬಂಡೀಪುರದ ಉಳಿವಿಗೆ ಸಾಥ್ ನೀಡಿದ್ರು. ರಾತ್ರಿ ಸಂಚಾರವನ್ನ ತೆರವುಗೊಳಿಸಿದರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ರು.
ಉಳಿಸಿ ಅಭಿಯಾನಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ನಾನು ವಿಶೇಷವಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಕಳಕಳಿಯ ಕಳಕಳಿಯ ಮನವಿಯನ್ನ ಮಾಡ್ಕೋತೀನಿ. ಏನಂತಂದ್ರೆ, ನೀವು ಮೂಲತಃ ಕರ್ನಾಟಕದವರು, ನಿಮ್ಮ ಮಾತೃಭಾಷೆ ಕನ್ನಡ, ನಿಮ್ಮನ್ನ ಬೆಳೆಸಿದ್ದು, ನಿಮ್ಮನ್ನ ಅಧಿಕಾರಕ್ಕೆ ತಂದವರು ಕನ್ನಡಿಗರು. ನೀವು ಯಾವುದೇ ಒತ್ತಡಕ್ಕೆ ಮಣಿಯದೆ, ಯಾರ ಒತ್ತಾಯಕ್ಕೆ ಮಣಿಯದೆ ನೀವು ಕರ್ನಾಟಕದ ಪರವಾಗಿ ಇರಬೇಕು. ಮತ್ತು ಕೇರಳ ಮತ್ತು ಕರ್ನಾಟಕ ಈ ರಸ್ತೆ ಸಂಚಾರ ಏನಿದೆ, ರಾತ್ರಿ ವಾಹನಗಳು ಸಂಚರಿಸೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಮತ್ತೆ ಅನುಚಿತ ಕಾರ್ಯಗಳಿಗೂ ನೈತಿಕವಲ್ಲದ ಕಾರ್ಯಗಳು ತುಂಬಾ ನಡೆಯಕ್ಕೆ ಸ್ಟಾರ್ಟ್ ಆಗ್ತವೆ. ಯಾಕಂದ್ರೆ ಈ ಹಿಂದೆ ಹೋರಾಟಗಳು ತುಂಬಾ ಆಗಿದಾವೆ, ಉದಾಹರಣೆಗಳು ಕೂಡ ತುಂಬಾ ಇದಾವೆ. ಯಾರ್ದಾದ್ರೂ ಒತ್ತಡಕ್ಕೆ ನೀವು ಮಣಿದ್ಬಿಟ್ಟು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ವಿದ್ಯಾರ್ಥಿಗಳಾಗ್ಲಿ, ಪರಿಸರವಾದಿಗಳು, ಪ್ರಾಣಿ ಪ್ರಿಯರು, ಕರ್ನಾಟಕ ಜನತೆ ನಿಮ್ಮ ಪರ ನಿಮ್ಮ ವಿರುದ್ಧವಾಗಿ ಖಂಡಿತವಾಗಿ ನಿಲ್ಲುತ್ತೆ. ನೀವು ಬಹುದೊಡ್ಡ ಮಟ್ಟದ ನಷ್ಟವನ್ನು ನೀವು ಅನ್- ಅನುಭವಿಸ್ತೀರಿ.
Suddi eighteen ಸದಾ ನಿಮ್ಮೊಂದಿಗೆ.